Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ದಿನಾಂಕ 23 ಮಾರ್ಚ್ 2025ರಂದು ನಡೆಯುವಂತಹ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಪ್ರವೇಶ ಪತ್ರವನ್ನು, ಹಾಲ್ ಟಿಕೆಟನ್ನು ಹೇಗೆ ಡೌನ್ಲೋಡ್ ಮಾಡೋಂತ ನೋಡೋಣ. ಓಕೆ, ಹಾಗೆ ಎಕ್ಸಾಮ್ ಸಮಯ ಎಷ್ಟಿದೆ ಅಂತ ನೋಡೋಣ. ಆಮೇಲೆ ಎಕ್ಸಾಮ್ಗೆ ಏನೇನೆಲ್ಲ ತೆಗೆದುಕೊಂಡು ಹೋಗಬೇಕು, ಏನೇನೆಲ್ಲ ತೆಗೆದುಕೊಂಡು ಹೋಗಬಾರ್ದು ಅನ್ನೋದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ನೀವು ನಿಮ್ಮ ಮೊಬೈಲ್ನಲ್ಲಿರುವಂತಹ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿ ಇಲ್ಲಿರುವಂತಹ ಸರ್ಚ್ ಬಾರ್ನಲ್ಲಿ ಆದರ್ಶ ವಿದ್ಯಾಲಯ ಅಂತೇಳಿ ಟೈಪ್ ಮಾಡಿ. ಓಕೆ, ಆ ಥರ ಸರ್ಚ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಕಾಣುವಂತಹ ಮೊದಲನೇ ಲಿಂಕ್ ಇದೆ ನೋಡಿರಿ, ಇದು kseab.karnataka.gov.in ಅಂತೇಳಿ, ಇದರ ಮೇಲೆ ಕ್ಲಿಕ್ ಮಾಡಿ. ಈಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಆಮೇಲೆ ಈ ಪೇಜ್ ಈಗ ನಿಮಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಕಾಣ್ತಿದೆ. ಓಕೆ, ನಿಮಗೇನಾದರೂ ಈ ಒಂದು ಪೇಜ್ ಕನ್ನಡ ಮಾಧ್ಯಮದಲ್ಲಿ ಕಾಣಬೇಕಂತಿದ್ರೆ ಇಲ್ಲಿ ಮೇಲ್ಗಡೆ ಲೆಫ್ಟ್ ಕಾರ್ನರಲ್ಲಿ ಕನ್ನಡ ಅಂತಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಈ ಥರ ನಿಮಗೆ ಈ ಪೇಜು ಈಗ ಕನ್ನಡ ಮಾಧ್ಯಮದಲ್ಲಿ ಕಾಣ್ತದೆ. ಆ ನಂತರ ಇಲ್ಲಿ ಮೇಲ್ಗಡೆ ರೈಟ್ ಕಾರ್ನರಲ್ಲಿರುವಂತಹ ಈ ಮೂರು ಬಾರ್ ಇರುವಂಥ ಐಕಾನ್ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಇಲಾಖಾ ಜಾಲತಾಣಗಳು ಅಂತಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಈ ಥರ ಸ್ಕ್ರೋಲ್ ಡೌನ್ ಮಾಡಿ ಇಲ್ಲಿ ಆದರ್ಶ ವಿದ್ಯಾಲಯ ಅಂತಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಈ ಥರ ಆದರ್ಶ ವಿದ್ಯಾಲಯ ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ತೋರಿಸೋದು ನೋಡಿರಿ, ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂಥೇಳಿ, ಇದರ ಮೇಲೆ ಕ್ಲಿಕ್ ಮಾಡಿ. ಇದು ಸ್ವಲ್ಪ ಹೊತ್ತು ಲೋಡಿಂಗಿಗೆ ಟೈಮ್ ತೆಗೆದುಕೊಳ್ಳುತ್ತೆ. ಈಗ ಇಲ್ಲಿ ನೋಡಿ, ಹಾಲ್ ಟಿಕೆಟ್ ಮುದ್ರಿಸಿ ಅಥವಾ ಪ್ರಿಂಟ್ ಹಾಲ್ ಟಿಕೆಟ್ ಅಂತೇಳಿ ಇದೊಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು ಅರ್ಜಿ ಸಂಖ್ಯೆ, ಅಪ್ಲಿಕೇಶನ್ ನಂಬರ್, ಅಂದರೆ ನೀವೊಂದು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಅರ್ಜಿ ಹಾಕುವಾಗ ಅಪ್ಲಿಕೇಶನ್ ನಂಬರ್ ಇರುತ್ತೆ ನೋಡಿ, ಅದನ್ನ ಮೇಲೆ ಅಲ್ಲಿ ನಿಮಗೆ ನಿಮ್ಮ ಹತ್ರ ಈ ಅಪ್ಲಿಕೇಶನ್ ನಂಬರ್ ಇದ್ದರೆ ಅದನ್ನು ಇಲ್ಲಿ ಟೈಪ್ ಮಾಡಿ. ಇಲ್ಲಪ್ಪ ನಮ್ಮ ಹತ್ರ ಅಪ್ಲಿಕೇಶನ್ ನಂಬರ್ ಇಲ್ಲ, ಅರ್ಜಿ ಸಂಖ್ಯೆ ಕಳೆದು ಹೋಗಿದೆ ಅಂತಂದರೆ ಇಲ್ಲಿ ನೀವು SATS ನಂಬರನ್ನು ಸಹ ಇಲ್ಲಿ ಮುದ್ರಣ ಮಾಡ್ಬೋದು. ಓಕೆ, ಈ SATS number ನಿಮ್ಗೆ ಎಲ್ಲಿ ಸಿಗ್ತದಪ್ಪ ಅಂತಂದರೆ ನಿಮ್ಮ ಹಳೆಯ ಮಾರ್ಕ್ಸ್ ಕಾರ್ಡ್ಗಳಲ್ಲಿ ಸಿಗ್ಬೋದು. ಇಲ್ಲಪ್ಪ ಅಂತಂದರೆ ನೀವು ನಿಮ್ಮ ಶಾಲೆಯ ಹೆಡ್ ಮಾಸ್ಟರನ್ನು ಸಂಪರ್ಕ ಮಾಡಿದರೆ ಅವರು ನಿಮಗೆ ಆ ಒಂದು ವಿದ್ಯಾರ್ಥಿಯ SATS ನಂಬರನ್ನು ಕೊಡ್ತಾರೆ. ಓಕೆ, ಸೊ SATS ನಂಬರನ್ನು ಇಲ್ಲಿ ಟೈಪ್ ಮಾಡಿದ ಮೇಲೆ ಇಲ್ಲಿ ಒಂದು ಭದ್ರತಾ ಕೋಡ್ ಅಂತಿದೆ ನೋಡಿ, ಅದನ್ನು ಇಲ್ಲಿ ಟೈಪ್ ಮಾಡಿ.
ಕೆಳಗಡೆ ಒಂದು ಸಬ್ಮಿಟ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಓಕೆ, ನಾನು ಸಹ ಈಗೊಂದು ಈ SATS ನಂಬರನ್ನು ಮುದ್ರಣ ಮಾಡ್ತೀನಿ. ನಿಮ್ಮ SATS number ಹಾಗೂ ಈ ಭದ್ರತಾ ಏನು ಕೋಡ್ ಇದೆ ಅದನ್ನು ಟೈಪ್ ಮಾಡಿದ ಮೇಲೆ ಇಲ್ಲಿ ಸಬ್ಮಿಟ್ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಹಾಲ್ ಟಿಕೆಟ್ ಈ ಥರ ಲೋಡ್ ಆಗುತ್ತೆ. ಓಕೆ, ಸೊ ನೀವು ಇಲ್ಲಿ ನೋಡ್ಬೋದು ನಿಮ್ಮ ಹಾಲ್ ಟಿಕೆಟ್ ಏನು ಕಾಣ್ತಿದೆ, ಅಭ್ಯರ್ಥಿಯ ಹೆಸರಿದೆ, ಓಕೆ, ತಂದೆಯ ಹೆಸರು, ಆಮೇಲೆ ಪರೀಕ್ಷೆ ನಡೆಯುವಂತಹ ದಿನಾಂಕ ಸಹ ಇಲ್ಲಿದೆ. ಹೌದಾ? ಇಲ್ಲಿ ನೋಡ್ಬೋದು ನೀವು ಪರೀಕ್ಷೆ ನಡೆಯುವಂಥ ದಿನಾಂಕ ಇದೆ, ಆಮೇಲೆ ಪರೀಕ್ಷಾ ಕೇಂದ್ರವೂ ಸಹ ಇದೆ. ಓಕೆ, ಸೊ ಹಾಗಿದ್ರೆ ಕೆಲವೊಂದಿಷ್ಟು ಸೂಚನೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಆ ಸೂಚನೆಗಳು ಏನೇನಿದಾವೆ ಅಂತೇಳಿ ನೋಡೋಣ ಒಂದು ಸ್ವಲ್ಪ. ಪ್ರವೇಶ ಪತ್ರ ಇಲ್ಲದ ಅಭ್ಯರ್ಥಿಗಳನ್ನು ಪರೀಕ್ಷಾ ಕೊಠಡಿಗೆ ಪ್ರವೇಶಿಸಲು ಅನುಮತಿ ನೀಡುವುದಿಲ್ಲ. ಅಂದರೆ ನೀವು ಕಂಪಲ್ಸರಿಯಾಗಿ ಈ ಒಂದು ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ಎಕ್ಸಾಮ್ಗೆ ತೆಗೆದುಕೊಂಡು ಹೋಗಬೇಕು. ಆಮೇಲೆ ಅಭ್ಯರ್ಥಿಯ ಗುರುತಿಗೆ ಸಂಬಂಧಿಸಿದ ಭಾವಚಿತ್ರವುಳ್ಳ ಯಾವುದಾದರೂ ಒಂದು ದಾಖಲೆಯನ್ನು ತರತಕ್ಕಂಥದ್ದು. ಓಕೆ, ಅಂದರೆ ನೀವು ಫಾರ್ ಎಕ್ಸಾಂಪಲ್ ಆಧಾರ್ ಕಾರ್ಡನ್ನು ಒಯ್ಬೋದು. ಓಕೆ, ಅಭ್ಯರ್ಥಿಯ ಗುರುತಿಗೋಸ್ಕರ ಎಕ್ಸಾಮ್ಗೆ ಇವೆರಡೂ ಸಹ ಕಂಪಲ್ಸರಿಯಾಗಿ ಒಯ್ಯಲೇಬೇಕು. ಒಂದನೇದು ಆಧಾರ್ ಕಾರ್ಡ್ ಒಯ್ಯಬೇಕು ಅಥವಾ ಯಾವುದಾದ್ರೂ ಒಂದು ನಿಮ್ಮ ಗುರುತಿನ ಚೀಟಿಯನ್ನು ಒಯ್ಯಬೇಕು. ಆನಂತರ ಈ ಒಂದು ಪ್ರವೇಶ ಪರೀಕ್ಷೆಯ ಪತ್ರವನ್ನು ನೀವು ಒಯ್ಯಲೇಬೇಕು. ಓಕೆ, ಆನಂತರ ಇಲ್ಲಿ ಎರಡನೇ ಸೂಚನೆ ಕೊಟ್ಟಿದ್ದಾರೆ ನೋಡ್ರಿ. ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದ ಪ್ರಶ್ನೆ ಪತ್ರಿಕೆಯ ಮುಖಪುಟದಲ್ಲಿ ನೀಡಲಾಗಿರುವ ಸೂಚನೆಗಳನ್ನು ದಯವಿಟ್ಟು ಗಮನಿಸಿ ಓದುವುದು ಅಂತೇಳಿ. ಅಂದರೆ ಏನು ನಿಮಗೆ ಎಕ್ಸಾಮ್ನಲ್ಲಿ ಕ್ವಶನ್ ಪೇಪರ್ ಕೊಡ್ತಾರೆ ನೋಡ್ರಿ, ಮೊಟ್ಟ ಮೊದಲಾಗಿ ನೀವು ಮಾಡಬೇಕಿರುವಂಥ ಕೆಲಸ ಅಂತಂದರೆ ಅದರ ಮುಖಪುಟದಲ್ಲಿ ಕೊಟ್ಟಿರುವಂತಹ ಎಲ್ಲ ಸೂಚನೆಗಳನ್ನು ಗಮನವಿಟ್ಟು ಓದ್ಕೊಳ್ಬೇಕು. ಆಮೇಲೆ ಏನೇನೆಲ್ಲ ಎಕ್ಸಾಮ್ಗೆ ಒಯ್ಬಾರ್ದು ಅಂತ ನೋಡೋದಾದರೆ ಎಲೆಕ್ಟ್ರಿಕ್ ಸಾಧನಗಳು, ಮೊಬೈಲ್, ಕ್ಯಾಲ್ಕುಲೇಟರ್, ಪೇಜರ್ ಅಂತಂದರೆ ಎಲೆಕ್ಟ್ರಿಕ್ ಸಾಧನಗಳು ಅಂತಂದರೆ ಇದರಲ್ಲಿ ಮೊಬೈಲ್ ಬರ್ತದೆ, ಕ್ಯಾಲ್ಕುಲೇಟರ್ ಬರ್ತದೆ. ಓಕೆ, ಆಮೇಲೆ ಈ ಡಿಜಿಟಲ್ ವಾಚ್ಗಳು ಇರ್ತಾವೆ ನೋಡ್ರಿ, ಅವನ್ನೆಲ್ಲ ಅಥವಾ ಸ್ಮಾರ್ಟ್ ವಾಚ್ ಅಂತೀವಿ ನಾವು, ಸ್ಮಾರ್ಟ್ ವಾಚು, ಇವನ್ನೆಲ್ಲ ಪರೀಕ್ಷೆಗೆ ಒಯ್ಯುವ ಹಾಗಿಲ್ಲ. ಓಕೆ, ಓನ್ಲಿ ನಿಮಗೇನಾದರೂ ಪೆನ್ನು, ಸೀಸು, ಆಮೇಲೆ ಈ ಒಂದು ಹಾಲ್ ಟಿಕೆಟು ಮತ್ತು ಆಧಾರ್ ಕಾರ್ಡು ಇಷ್ಟೇ. ಓಕೆ, ಯಾವುದೇ ರೀತಿಯಾದಂಥ ಎಲೆಕ್ಟ್ರಿಕ್ ಸಾಧನಗಳನ್ನು ಒಯ್ಯುವಂತಿಲ್ಲ. ಆಮೇಲೆ ಎಕ್ಸಾಮ್ ಟೈಮಿಂಗ್ ನೋಡೋದಾದರೆ ಎಷ್ಟಿದೆ ಅಂತಂದರೆ 10:30ರಿಂದ 1 ಗಂಟೆ ಟೈಮ್ ಕೊಟ್ಟಿದ್ದಾರೆ. ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 1 ಗಂಟೆವರೆಗೂ ನಿಮ್ಮ ಎಕ್ಸಾಮ್ ಇರ್ತದೆ. ಸೊ ನೀವು ಪರೀಕ್ಷೆಗೆ ಇನ್ನು ಪರೀಕ್ಷೆ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ 1 ಗಂಟೆ ಅಲ್ಲಿ ಮೊದಲೇ ಹೋಗಿ ಆಮೇಲೆ ಇಲ್ಲೇನು ಕೊಟ್ಟಿದ್ದಾರಪ್ಪ ಅಂತಂದರೆ 10:45 ಗಂಟೆಯ ನಂತರ ಯಾವುದೇ ಅಭ್ಯರ್ಥಿಗೆ ಪರೀಕ್ಷಾ ಕೊಠಡಿಯಲ್ಲಿ ಪ್ರವೇಶಿಸಲು ಅನುಮತಿ ನೀಡಲಾಗುವುದಿಲ್ಲ. ಓಕೆ, ಸೊ ಹಾಗಾಗಿ ಪರೀಕ್ಷೆಗೆ ಇನ್ನೇನು ಸ್ಟಾರ್ಟ್ ಆಗ್ತೈತಪ್ಪ ಅಂತಂದ್ರೆ ಅದಕ್ಕಿಂತ ಒಂದು ಗಂಟೆ ಮುಂಚೆನೇ ನೀವು ಸೆಂಟರ್ನಲ್ಲಿರುವುದು ಸೂಕ್ತ. ಅಂದರೆ ಫಾರ್ ಎಕ್ಸಾಂಪಲ್ 10:30ಗೆ ಸ್ಟಾರ್ಟ್ ಆಗ್ತೈತೆ ಅಂದರೆ 9 ಗಂಟೆ, ಸಾರಿ 9:30ಗೆ ಹೋದರೆ ಓಕೆ. ಓಕೆ, ಆನಂತರ ಎಕ್ಸಾಮ್ ಟೈಮಿಂಗ್ ಪೂರ್ಣ ಮುಗಿಯುವವರೆಗೂ ಅಂದರೆ 1 ಗಂಟೆ ಆಗುವವರೆಗೂ ನಿಮ್ಮನ್ನ ಯಾರೂ ಅವರು ಹೊರಗಡೆ ಬಿಡೋದಿಲ್ಲ. ಓಕೆ, ಇಷ್ಟೆಲ್ಲ ನೀವು ಪಾಲಿಸಬೇಕಾದಂಥ ನಿಯಮಗಳಿದಾವೆ. ಓಕೆ, ಆನಂತರ ಈ ಒಂದು ಹಾಲ್ ಟಿಕೆಟನ್ನು ಹೇಗೆ ಡೌನ್ಲೋಡ್ ಮಾಡೋದಂತ ನೋಡೋದಾದರೆ ಈ ಥರ ಮೇಲ್ಗಡೆ ಸ್ಕ್ರೋಲ್ ಡೌನ್ ಮಾಡಿ, ಸ್ಕ್ರೋಲ್ ಅಪ್ ಮಾಡಿ. ಸೊ ಇಲ್ಲಿ ಏನು ಒಂದು ಐಕಾನ್ ಕಾಣ್ತಿದೆ ನೋಡಿ, ಈ ಥರ ಒಂದು ಐಕಾನ್ ಕಾಣ್ತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿ ಇಲ್ಲಿ Excel PDF Word ಅಂತ ಇದೆ, PDF ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಡೌನ್ಲೋಡ್ ಅಂತ ಕೊಡಿ, ಕೀಪ್ ಅಂತ ಕೊಡಿ. ಈ ಥರ ನಿಮಗೆ ಒಂದು ಪ್ರವೇಶ ಪರೀಕ್ಷೆಯ ಪತ್ರ ಡೌನ್ಲೋಡ್ ಆಗ್ತದೆ. ಸೊ ಇದನ್ನು ನೀವು ಪ್ರಿಂಟೌಟ್ ತೆಗೆದುಕೊಳ್ಬೋದು. ಓಕೆ, ಇಷ್ಟು ನಿಮ್ಮ ಪ್ರವೇಶ ಪರೀಕ್ಷೆಗೆ ಬೇಕಾದಂಥ ಮಾಹಿತಿ. ಓಕೆ, ಆನಂತರ ನಾವು ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಇದೇ ಒಂದು ಆದರ್ಶ ವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಸುಮಾರಷ್ಟು ವಿಡಿಯೋಗಳನ್ನ ಮಾಡಿದ್ದೀವಿ. ಅವುಗಳನ್ನ ನೀವು ಸಹ ನೋಡ್ಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ಒಂದು ವಿಡಿಯೋಗಳ ಲಿಂಕ್ಗಳನ್ನ ಕೊಡ್ತೀನಿ. ಆಮೇಲೆ ನಿಮಗೇನಾದರೂ ಈ ಹಿಂದಿನ ವರ್ಷದ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ನಿಮಗೆ ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು PDF ಮುಖಾಂತರ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಸೆಂಡ್ ಮಾಡ್ತೀವಿ. ಓಕೆ, ಆಮೇಲೆ ಇದೇ ಚಾನಲಲ್ಲಿ ಮುಂಬರುವ ವಿಡಿಯೋಗಳಲ್ಲಿ ಸೈನಿಕ್ ಶಾಲೆಗೆ ಸಂಬಂಧಪಟ್ಟಂತೆ ಹಾಗೂ ಮೌಲಾನಾ ಆಜಾದ್ ಎಂಟ್ರೆನ್ಸ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನ ಮಾಡ್ತೀವಿ. ಸೊ ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.